ಇವತ್ತು ನನ್ನ ಚಮತ್ಕಾರಿ ಜ್ಯೂಸ್ ಕುಡಿದ್ಬಿಟ್ಟು ಅತ್ತೆ ಅಂತೂ ಫುಲ್ ಖುಷಿಯಾಗ್ಬಿಡ್ತಾರೆ. ಆಮೇಲೆ ನೋಡು ಸೊಸೆ ಮುದ್ದು, ನೀನೇ ಬುದ್ಧಿವಂತೆ ಅಂತ ಹೇಳ್ತಾರೆ, ಗ್ಯಾರಂಟಿ ಹೇಳ್ತಾರೆ. ಇದಂತೂ ನನಗೆ ಗ್ಯಾರಂಟಿ ಇದೆ ಅಪ್ಪ. ಇವಾಗ ಮೊದ್ಲೋಗಿ ಅತ್ತೆ ಎಲ್ಲಿದ್ದಾರೆ ಹುಡುಕ್ಬಿಟ್ಟು ಸ್ಪೆಷಲ್ ಜ್ಯೂಸ್ ತಗೊಂಡೋಗಿ ಕೊಡ್ಬೇಕು. ಇದ್ರಲ್ಲಿ ಏನು ಸ್ಪೆಷಲ್ ಇಲ್ಲ, ಆದ್ರೂ ಸ್ಪೆಷಲ್ ಇದೆ. ಲಾ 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 ಲಾ. ಅತ್ತೆಮ್ಮ, ಅತ್ತೆಮ್ಮ, ಏನ್ ಮಾಡ್ತಿದ್ದೀರಾ? ಎಲ್ಲಿದ್ದೀರಾ? ನಾನಂತೂ ಇವ್ರನ್ನ ಕರೆಯೋದ್ರಲ್ಲೇ ಸಾಕಾಗ್ಬಿಡ್ತೀನಿ. ಅಲ್ಲ, ಒಂದ್ಸಲ ಕರೆದ್ರೆ ಆ ಅನ್ನೋದೇ ಇಲ್ವಲ್ಲ. ಹೇಳ್ತೀನಿ ಅತ್ತೆ, ನಿಮ್ಗೆ ಕಿವಿ ಸರಿಯಾಗಿ ಕೇಳಿಸೋದಿಲ್ಲ, ನೀವು ಸರಿ ಮಾಡಿಸ್ಕೊಳ್ಳಿ ಅಂತ. ಇಲ್ಲ, ನಂಗೆ ತುಂಬಾ ಚೆನ್ನಾಗಿ ಕೇಳಿಸ್ತದೆ ಅಂತಾರೆ, ಮಾತೆ ಹಾಡೋದಿಲ್ಲ. ಏನ್ ಸುಮ್ಮನೆ ಏನ್ ನಾಟಕ ಆಡ್ತಾರ? ಅತ್ತೆ, ಅತ್ತೆ, ಅತ್ತೆಮ್ಮ, ಎಲ್ಲಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಅತ್ತೆ ಇಲ್ಲೇ ಕುತ್ಕೊಂಡ್ರೆ ಎಷ್ಟು ಮಾಡ್ತಿದ್ರು ದಿನ, ಇವತ್ತೆಲ್ಲ ಹೊಂಟೋದ್ರು? ಅತ್ತೆ, ಅತ್ತೆ, ಅತ್ತೆಮ್ಮ, ಏನೇ ಸೊಸೆ ಮುದ್ದು, ಯಾಕೆ ಹಂಗೆ ಕಿರ್ಚ್ಕೊ ಬರ್ತಿದೀಯಾ? ಕೇಳಿಸುತ್ತೆ, ಒಂದ್ಸಲ ಕರೆದ್ರೆ ನಂಗೆ ಕೇಳಿಸುತ್ತೆ ಕಣೆ, ಕಿರ್ಚಬೇಡ ಆ ಥರ ನೀನು, ನನ್ನ ಕಿವಿಲಿ ರಕ್ತ ಬಂದ್ಬಿಡುತ್ತೆ. ಅತ್ತೆ ಅದೆಲ್ಲ ಇರ್ಲಿ, ತಕೊಳ್ಳಿ ಈ ಜ್ಯೂಸ್ ಕುಡೀರಿ. ಕೇಳ್ತಾ ಇದ್ರಲ್ಲ ನನಗೆ ಲೆಮನ್ ಜ್ಯೂಸ್ ಬೇಕು, ಲೆಮನ್ ಜ್ಯೂಸ್ ಬೇಕು, ಮಾಡ್ಕೊಡೆ ಸೊಸೆ ಮುದ್ದು ಅಂತ. ನಿನ್ನೆ ಮೊನ್ನೆ ಎಲ್ಲ ನಿಂಬೆಹಣ್ಣು ಇರಲಿಲ್ಲ, ಅದಕ್ಕಾಗಿ ನಾನು ನಿಮ್ಗೆ ಜ್ಯೂಸ್ ಮಾಡ್ಕೊಡಕ್ಕೆ ಆಗಲಿಲ್ಲ ಅತ್ತೆ. ತಕೊಳ್ಳಿ, ಲೆಮನ್ ಜ್ಯೂಸ್ ಮಾಡಿದ್ದೀನಿ, ಕುಡೀರಿ. ಹೌದೇನೇ ಸೊಸೆ ಮುದ್ದು? ಅಲ್ಲ, ನನ್ನ ಮೇಲೆ ಎಷ್ಟು ಕಾಳಜಿನೇ ನಿನಗೆ, ಎಷ್ಟು ಪ್ರೀತಿನೇ. ನಾನು ಮೊನ್ನೆಯಿಂದ ಲೆಮನ್ ಜ್ಯೂಸ್ ಬೇಕು ಕಣೆ ಅಂತ ಕೇಳಿದ್ದಕ್ಕೆ ನೀನು ಮಾಡ್ಕೊ ಬಂದು ಕೊಟ್ಟಿದೀಯಲ್ಲ, ಕೊಡು ಕೊಡು. ನನಗಂತೂ ಭಾರಿ ಆಸೆ ಆಗ್ಬಿಟ್ಟಿತ್ತು, ತುಂಬ ದಿನ ಆಗಿತ್ತಲ್ಲ ಲೆಮನ್ ಜ್ಯೂಸ್ ಕುಡಿದು. ನಮ್ಮಮ್ಮ ಎಲ್ಲ ಮಾಡ್ಕೊಡೋರು ಹಳೆ ಕಾಲದಲ್ಲಿ, ತುಂಬ ನೆನಪು ಬಂದ್ಬಿಟ್ಟಿತ್ತು ಕಣೆ ಸೊಸೆ ಮುದ್ದು. ನೀನು ಕೇಳ್ದಾಗ್ಲೆಲ್ಲ ಅತ್ತೆ ನಿಂಬೆಹಣ್ಣಿಲ್ಲ ನಿಂಬೆಹಣ್ಣಿಲ್ಲ ಅಂತಾನೆ ಹೇಳ್ತಿದ್ದೆ. ಕೊಡೆ ಕೊಡೆ ಮುದ್ದು. ಏ ಸೊಸೆ ಮುದ್ದು, ನೀನು ನನ್ನ ಸೊಸೆ ಅಲ್ಲ ಕಣೆ, ನನ್ನ ಮುದ್ದಿನ ಅರಗಿಣಿ ನೀನು, ಕೊಡೆ. ಅಲ್ಲ ಕಣೆ ಶಾಂತ, ಅಂತ ಒಳ್ಳೆ ಸೊಸೆ ಇಟ್ಕೊಂಡು ನನ್ನ ಸೊಸೆ ಸರಿಲ್ಲ ಸರಿಲ್ಲ ಅಂತ ಇದೆಯಲ್ಲ ನೀನು. ನಾನು ಲೆಮನ್ ಜ್ಯೂಸ್ ಕುಡಿಬೇಕು ಅಂತ ಆಸೆ ಪಟ್ಟಿದ್ದೀನಿ ಅಂದ್ಬಿಟ್ಟು ನಿಂಬೆಹಣ್ಣು ತರಿಸಿ ನನ್ನ ಮಗನ ಹತ್ರ ಲೆಮನ್ ಜ್ಯೂಸ್ ಮಾಡಿಕೊಟ್ಟಿದ್ದಾಳೆ, ಅದು ಸರ್ಪ್ರೈಸಲ್ಲಿ. ಏಡೇ ಇಲ್ಲ ನನಗೆ. ಅಯ್ಯೋ ಸೊಸೆ ಮುದ್ದು, ಬಾರೆ, ನೀನೊಂದು ಸ್ವಲ್ಪ ಲೆಮನ್ ಜ್ಯೂಸ್ ಕುಡಿ. ಲೇ ಸೊಸೆ ಮುದ್ದು, ಯಾಕೆ? ಇಲ್ಲ ಅತ್ತೆಮ್ಮ, ನನಗೆ ಲೆಮನ್ ಜ್ಯೂಸ್ ಅಂದ್ರೆ ಇಷ್ಟ ಇಲ್ಲ, ನೀವೇ ಕುಡೀರಿ, ನಿಮಗೆ ಗೊತ್ತಲ್ಲ ನನಗೆ ಲೆಮನ್ ಜ್ಯೂಸ್ ಅಂದ್ರೆ ಆಗೋದಿಲ್ಲ ಅಂತ. ಹೌದಲ್ವೇನೆ? ಸರಿ ತಾಳೆ. ಅಲ್ಲ ಕಣೆ, ಒಂದ್ ಸ್ವಲ್ಪ ಏಲಕ್ಕಿ ಎಲ್ಲ ಕಿಚ್ಚಿ ಹಾಕ್ಬಾರ್ದೇನೆ? ಅಯ್ಯೋ ಅತ್ತೆ, ನೀವು ಯಾಕೆ ಟೆನ್ಷನ್ ತಕೊಂತೀರಾ? ನಾನು ಅಲ್ಲಿಗೆ ಎಲ್ಲನೂ ಹಾಕಿದ್ದೀನಿ, ಏಲಕ್ಕಿ, ಸಕ್ಕರೆ, ಲೆಮನ್ಗೆ ಏನೇನು ಬೇಕು ಎಲ್ಲನೂ ಹಾಕಿದ್ದೀನಿ ಗೊತ್ತಾ? ನೋಡಿ ಮೊದಲು ಟೇಸ್ಟ್ ಮಾಡಿ ಹೇಳಿ. ಅದು ಮೊದಲು ಮಾಡಿರ್ತೀವಲ್ಲ ಆ ಥರ ಇಲ್ಲ, ಇದು ತುಂಬ ಸ್ಪೆಷಲ್. ನೀವು ಕುಡಿದ್ಬಿಟ್ಟು ಹೇಳಿ ಯಾವ ಥರ ಇದೆ ಹೇಗಿದೆ ಅಂತ. ನಿಮ್ಗಾಗಿ ಮಾಡಿರೋದು ಅತ್ತೆ, ಸ್ಪೆಷಲ್ಲಾಗಿ ಮಾಡಿದ್ದೀನಿ.
ಹೌದೇನೆ ಸೊಸೆ ಮುದ್ದು? ಅಲ್ಲ ಅತ್ತೆ, ಎಷ್ಟೊತ್ತು ಅಂತ ಹಂಗೆ ಕೈಲಿ ಹಿಡ್ಕೊಂಡು ನಿಂತ್ಕೊಂಡಿರ್ತೀರಾ ಅತ್ತೆ ನೀವು? ಏನ್ ಮಾಡಿ ಗೊತ್ತಾ, ಕುಡೀರಿ ಅದನ್ನ. ತಾಳೆ ಸೊಸೆ ಮುದ್ದು, ನನಗೂ ಲೆಮನ್ ಜ್ಯೂಸ್ ಲೆಮನ್ ಜ್ಯೂಸ್ ಅಂದ್ಬಿಟ್ಟು ಕುಡಿಬೇಕು ಅಂತ ಆಸೆ ಆಗ್ಬಿಟ್ಟಿದೆ, ಕುಡಿತೀನಿ ರೇ. ಈ ಸೊಸೆ, ಏನೇ ಇದು? ಅಯ್ಯೋ ಅತ್ತೆ, ಅದು ಲೆಮನ್ ಜ್ಯೂಸು, ಏನಾಯ್ತು? ಯಾವ ನಿಂಬೆಹಣ್ಣು ಹಾಕಿದೀಯೇ? ಅಯ್ಯೋ ಅತ್ತೆ, ನಾನು ಯಾವ ನಿಂಬೆಹಣ್ಣು ಹಾಕ್ಲಿ ಅತ್ತೆ? ಅವತ್ತಿಂದ ಹೇಳ್ತಾ ಇದ್ದೀನಿ ಲೆಮನ್ ಇಲ್ಲ, ಮನೇಲಿ ಖಾಲಿ ಆಗಿದೆ ಅಂತ. ಎಲ್ಲಿ ತರ್ಲಿ ನಾನು? ಅಲ್ಲ ಕಣೆ, ಇನ್ನೆದ್ರಲ್ಲಿ ಮಾಡಿದೀಯೇ? ಅಲ್ಲ, ಕುಡಿದ್ಬಿಟ್ಟು ಹೆಂಗೆಂಗೋ ಆಗ್ತಿದೆಯಲ್ಲೇ, ಏನ್ ವಿಷ ಗಿಷ ಕೊಟ್ಬಿಟ್ಟ ಹೆಂಗೆ? ಅಲ್ಲ ಅತ್ತೆ, ಅಲ್ಲ ನಾನು ವಿಷ ಹಾಕಂತ ಪಾಪದ ಕೆಲಸ ಯಾಕತ್ತೆ ಮಾಡಕ್ ಹೋಗ್ಲಿ ನಾನು? ನೀವಂದ್ರೆ ದೇವರು ಅತ್ತೆ, ನನ್ನ ಪಾಲಿನ ದೇವರು ನೀವು. ನೀವು ಲೆಮನ್ ಜ್ಯೂಸ್ ಕುಡಿಬೇಕು ಅಂತ ಆಸೆ ಆಗಿದ್ದಕ್ಕೆ ಲೆಮನ್ ಇಲ್ಲದೆ ಹೋದ್ರು ನನ್ನ ಬುದ್ಧಿಶಕ್ತಿನೆಲ್ಲ ಇವು ಉಪಯೋಗಿಸಿ ನಾನು ಲೆಮನ್ ಜ್ಯೂಸ್ ಮಾಡ್ಕೊ ಬಂದು ಕೊಟ್ಟಿದ್ದೀನಿ. ಅಂತಿದ್ರಲ್ಲಿ ನೀವು ಈ ಥರ ಮಾತಾಡ್ತೀರಲ್ಲ ಅತ್ತೆ. ಇಲ್ಲ ಅತ್ತೆ, ಏನೂ ಆಗೋದಿಲ್ಲ, ಕುಡೀರಿ ಅತ್ತೆ. ಚೆಲ್ಬಿಟ್ರಲ್ಲ ಅನ್ನ ಇವಾಗಿ. ಅಲ್ಲ ಕಣೆ ಸೊಸೆ, ಏನಾಕಿದೀಯೇ? ನೀನು ಕಾಲ್ಗಾದ್ರೂ ಬೀಳ್ತೀನಿ ಹೇಳೆ. ಅಯ್ಯೋ ಅತ್ತೆ, ಅದಾ ನೂರು ನಿಂಬೆಗಳ ಶಕ್ತಿ ರಿನ್ ಬಾರ್ ಅತ್ತೆ, ರಿನ್ ಬಾರ್ ಹಾಕಿದೀನಿ ಅತ್ತೆ. ಏನೇ ಹೇಳ್ತಿದ್ದೀಯಾ ಸೊಸೆ ಮುದ್ದು? ಅಲ್ಲ ಕಣೆ, ನಿನ್ಗೆ ಯಾರು ಯಾಕೋ ಅಂದಿದ್ದು ರಿನ್ ಬಾರ? ಅಯ್ಯೋ ಅತ್ತೆ, ಸುಮ್ಮನಿರಿ ಅತ್ತೆ, ನಾನು ದುಡ್ಡು ಉಳಿಸ್ಬಿಟ್ಟೆ. ಅಲ್ಲ, ಅಲ್ಲಿ ನೂರು ನಿಂಬೆಹಣ್ಣು ಶಕ್ತಿ ಇರುತ್ತಂತೆ ಅತ್ತೆ, ಅದಕ್ಕೆ ನಾನು ಅದನ್ನ ನೂರು ಪೀಸ್ ಮಾಡ್ಬಿಟ್ಟು ಒಂದೇ ಪೀಸ್ ಹಾಕಿದ್ದೀನಿ ಅತ್ತೆ. ನೂರು ದಿನಕ್ಕಾಗುತ್ತೆ. ನಾವು ಐದು ರೂಪಾಯಿ ಕೊಟ್ಬಿಟ್ಟು ಒಂದು ರಿನ್ ಬಾರ್ ತಗೊಂಡ್ರೆ ಐದು ರೂಪಾಯಿ ಹತ್ತು ರೂಪಾಯಿ ಕೊಟ್ಬಿಟ್ಟು ಅದನ್ನ ನೂರು ಭಾಗ ಮಾಡ್ಬಿಟ್ಟು ಹಾಕೋಬಹುದು ಅತ್ತೆ. ಆ ಟೇಸ್ಟ್ ಹೇಗಿದೆ ನೋಡ್ಬಿಟ್ಟು ಹೇಳಿ. ನೀವು ಕೇಳ್ತಾ ಇದ್ರಿ lemon juice lemon juice daily ಕುಡಿಬೇಕು ಅಂತ. ಒಂದು ಲೆಮ್ ಇತ್ತಂದ್ಬಿಟ್ರೆ ರಿನ್ ಬಾರ್ ತಂದ್ಬಿಟ್ರೆ ಅತ್ತೆ ನೂರು ದಿನ ಆಗುತ್ತೆ ಅತ್ತೆ. ಆರಾಮಾಗಿ ನೂರು ದಿನ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ಗೊತ್ತಾ? ಸುಮ್ಮನೆ ಯಾಕತ್ತೆ ದುಡ್ಡೆಲ್ಲ ವೇಸ್ಟ್ ಮಾಡ್ಕೊಳ್ಳೋದು? ಒಂದು ನಿಂಬೆಹಣ್ಣಿಗೆ ಐದು ರೂಪಾಯಿ ಕೊಟ್ಬಿಟ್ಟು ನೂರು ನಿಂಬೆಹಣ್ಣಿಗೆ ಎಷ್ಟಾಗುತ್ತೆ ನೀವೇ ಲೆಕ್ಕ ಹಾಕಿ ಅತ್ತೆ ನೀವು. ಯಪ್ಪ, ಒಂದು ನಿಂಬೆಹಣ್ಣಿಗೆ ಐದು, ಹತ್ತು ನಿಂಬೆಹಣ್ಣಿಗೆ ಎಷ್ಟು ರೂಪಾಯಿ? ಐವತ್ತು ರೂಪಾಯಿ ಆಗುತ್ತೆ. ನೂರು ನಿಂಬೆಹಣ್ಣಿಗೆ ಐನೂರು ರೂಪಾಯಿ ಆಗುತ್ತೆ ಅತ್ತೆ. ಐದು ಹತ್ತು ರೂಪಾಯಲ್ಲಿ ಮುಗ್ದೋಗುತ್ತಲ್ಲ ಅತ್ತೆ, ಎಷ್ಟು ದಿನ ಬರುತ್ತೆ? ಏ ಅತ್ತೆ ಬಿಡಿ ಅತ್ತೆ, ನನ್ನೇ ನೀವು ಯಾಕತ್ತೆ ಈ ಥರ ಬೈತೀರಾ ನೀವು? ನೋಡಿ ಅತ್ತೆ, ಯಾವಾಗ ನೋಡಿದ್ರು ನನ್ನ ದಡ್ಡಿ ಅಂತ ಬೈತಿದ್ರಲ್ಲ, ಇವಾಗ ನೋಡಿ, ಇವಾಗ್ಲಾದ್ರೂ ಗೊತ್ತಾಯ್ತಾ ನಾನು ಎಷ್ಟು ಬುದ್ಧಿವಂತೆ ಅಂತ? ಅಯ್ಯೋ ನಿನ್ ಸೊಸೆ ಬೈಲಿಟ್ಟಾಕ ಏನೇ ನೀನು ನನ್ನ ಸಾಯಿಸ ಕೊಟ್ಬಿಟ್ಟಿದ್ಯಲ್ಲೇ, ಮನೆ ಹಾಳಿ ಮನೆ ಹಾಳಿ ಸಾಯಿಸ್ಬಿಟ್ಟಿದ್ಯಲ್ಲೇ, ನನ್ನ ಮಗನ್ನ ತಬ್ಲಿ ಮಾಡ್ಬಿಟ್ಟಿದ್ಯಲ್ಲೇ. ಅಯ್ಯೋ ನನ್ನ ಮಗನ್ಗೆ ನಾನು ಕೊಟ್ಬಿಟ್ಟು ಹಾಳು ಮಾಡ್ಬಿಟ್ಟಿಯ ಕಡೆ ನನ್ನ ಮಗನ್ ಜೀವನ. ಲೆಮನ್ ಅಂತೆ ರಿನ್ಬಾರ್ ಅಂತೆ, ಏನೇ ನಿನ್ ಕತೆ? ಸರಿ ಬಿಡಿ ಅತ್ತೆ, ಯಾಕೆ ಇದು ಇಷ್ಟ ಆಗ್ಲಿಲ್ವಾ ಲೆಮನ್ ಜ್ಯೂಸು? ಸರಿ ಬಿಡಿ, ಬೇರೆದೇನಾದ್ರೂ ಇರುತ್ತಲ್ಲ. ಇನ್ನು ಅತ್ತೆ ಬಿಲ್ಲಲ್ಲೂ ಹಾಕಿರ್ತಾರತ್ತೆ, ಅಲ್ಲೂ ನೀರು ನೂರು ನಿಂಬೆ ಶಕ್ತಿ ಇರುತ್ತಲ್ವ, ಅದರಲ್ಲೂ ಮಾಡ್ಬೋದಲ್ವಾ? ಟೇಸ್ಟ್ ಬೇರೆ ಥರ ಇರ್ಬೋದೇನೋ ಅನ್ಕೋಬೇಕಿತ್ತು ಕಣೆ. ಇದೇನು ಲೆಮನ್ ಜ್ಯೂಸು ಈ ಕಲರ್ ಇದೆಯಲ್ಲ ಅಂತ ಅನ್ಕೋಬೇಕಿತ್ತು, ಏನೋ ಎಲ್ಲ ಹಸಿರು ಕಲರ್ ಇದೆ ಅಂತ. ನಾನು ಹಾಳು ಮಾಡ್ಬಿಟ್ಟೆ ಕಣೆ ನೀನು, ಹಾಳು ಮಾಡ್ತಾ ಮನೆನ ಉದ್ಧಾರ ಮಾಡ್ತೀಯೇನೆ, ಹಾಳು ಮಾಡಕ್ ಬಿಡ್ತೀಯಾ? ಪಾತ್ರೆ ತೊಳೆ ಸೋಪ್ ತಂದ್ಬಿಟ್ಟು ಕುಡ್ಸಕ್ ಬಂದಿದ್ಯಲ್ಲ ನೀನು. ಅಯ್ಯೋ ರಾಮ ಭಗವಂತ, ಎಂತ ಸೊಸೆ ಕೊಟ್ಬಿಟ್ಟಪ್ಪ ದುರ್ವಿಧಿಯೇ, ಇಂಥ ದಡ್ಡಿನ. ಥೂ, ಯಾರೇ ನಿನ್ನ ಓದಿದಳು ಓದಿ ವಿದ್ಯಾವಂತೆ ಅಂತ ಹೇಳಿದ್ದು? ಮೊದಲು ನೀವು ನಾಲ್ಕು ಬಾರಿಸ್ಬೇಕು ಕಣೆ. ಹೋಗಿ ಹೋಗಿ ನಿನ್ನ ವಿದ್ಯಾವಂತೆ ಬುದ್ಧಿವಂತೆ ಅಂತ ಮಗನ ಗಂಟಾಕ ಬಂದೆ, ನಿನ್ನಷ್ಟು ದಡ್ಶಿಕಾಮಣಿ ಎಲ್ಲೂ ನೋಡೇ ಇಲ್ಲ ಕಣೆ. ಥು. ಹೋಗಿ ಅತ್ತೆ, ಯಾವಾಗ ನೋಡಿದ್ರು ನೀವು ನನಗೆ ಬೈತಾ ಇರ್ತೀರಾ. ಅಲ್ಲ, ನಿಮ್ಮನ್ನ ಖುಷಿ ಪಡಿಸೋದಕ್ಕೆ ನಾನು ಎಷ್ಟೆಲ್ಲ ಪ್ರಯತ್ನ ಮಾಡಿದೆ, ಆದ್ರೂ ನೀವು ನನ್ನ ಬೈದೇ ಬಿಟ್ರಲ್ಲ ಅತ್ತೆ. ಅಯ್ಯೋ ಪಾಪ, ನನ್ನ ಸೊಸೆ ಏನೋ ಮಾಡ್ಕೊಂಡು ಬಂದಿದ್ಲು, ಬರುತ್ತೋ ಮಾಡೋಕ್ಕೆ ಬರಲ್ವೋ, ಆದ್ರೂ ಏನೋ ಮಾಡ್ಕೊ ಬಂದಿದ್ಲು. ಹೊರಟೆ ಹೋದಲ್ಲ ಬೇಜಾರು ಮಾಡ್ಕೊಂಡು. ಲೇ ಸೊಸೆ ಮುದ್ದು, ಸೊಸೆ ಮುದ್ದು, ಬಾರೆಮ್ಮ. ಅಲ್ಲ, ನಾನು ಕಷ್ಟಪಟ್ಟು ಅತ್ತೆಗೆ ಜ್ಯೂಸ್ ಎಲ್ಲ ಮಾಡ್ಕೊ ಕೊಟ್ಟಿದ್ದೆ, ನಮ್ಮತ್ತೆ ನನಗೆ ಬೈದ್ಬಿಟ್ರು. ಸೊಸೆ ಮುದ್ದು ಬಾರೆಮ್ಮ, ಯಾಕೆ ಅಳ್ತಿದೀಯಾ? ಬಿಡಿ ಅತ್ತೆ, ಪರವಾಗಿಲ್ಲ, ನನ್ನ ದಡ್ಡಿ ಅನ್ಬಿಟ್ರಲ್ಲ. ಬಾರೆ ಸೊಸೆ ಮುದ್ದು, ನೀನು ಬುದ್ಧಿವಂತೆ ಕಣೆ, ನಿನ್ನ ದಡ್ಡಿ ಅಂದವ್ರು ಯಾರೇ? ಅವರು ಕಣೆ ದಡ್ಡಿ, ಬಾ. ಇಲ್ಲ ಬಿಡಿ ಅತ್ತೆ, ನೀವೇನೋ ಸುಳ್ಳು ಹೇಳ್ತಾ ಇದ್ದೀರಾ, ನನ್ನ ದಡ್ಡಿ ಅಂತ ಬೈದ್ಬಿಟ್ರಿ. ಅಲ್ಲ, ನಾನು ಏನ್ ಮಾಡಿದೆ? ಲೆಮನ್ ಜ್ಯೂಸ್ ಕೇಳಿದ್ರಿ ಅಂದ್ಬಿಟ್ಟು ಪ್ರೀತಿಯಿಂದ ಮಾಡ್ಕೊಟ್ರೆ ದಡ್ಡಿ ಹಾಗೆ ಹೀಗೆ ಅಂತ ಬೈದ್ಬಿಟ್ರಲ್ಲ, ನಂಗೆ ತುಂಬಾ ಬೇಜಾರಾಯ್ತು. ನಾನು ನಿಮ್ಮನ್ನ ಮಾತಾಡ್ಸೋದಿಲ್ಲ, ನೀವು ನನ್ನ ಮಾತಾಡಿಸ್ಬೇಡಿ ಅತ್ತೆ. ಯಾಕೆ ಸೊಸೆ ಮುದ್ದು, ಯಾಕೆ ಅಳ್ತಾ ಮಲಗಿರೋದು ನೀನು? ಅಲ್ಲ ಕಣೆ, ಅಲ್ಲ ನಿನ್ಗೇನ್ ಬುದ್ಧಿ ಇಲ್ವಾ? ಅಲ್ಲ ಕಣೆ, ಯಾರಾದ್ರೂ ರಿನ್ಬಾರ್ ಹಾಕ್ತಾರಾ ಲೆಮನ್ ಜ್ಯೂಸ್ಗೆ? ಅಲ್ಲ ಅತ್ತೆ, ಅವ್ರು ತಾನೇ ಹೇಳಿದ್ದು ನೂರು ನಿಂಬೆಹಣ್ಣಿನ ಶಕ್ತಿ ಇದೆ ಅಂತ, ಅದಕ್ಕೆ ನಾನು ಒಂದು ನಿಂಬೆಹಣ್ಣಿನ ಶಕ್ತಿ ತೆಗೆದ್ಬಿಟ್ಟು ಹಾಕಿದ್ದೀನಿ ಅತ್ತೆ ಅಷ್ಟೇ. ನೀವು ನನ್ನೇ ಬೈತೀರಲ್ಲ. ಅಯ್ಯೋ ದಡ್ಡಿ, ಅವ್ರು ಹೇಳ್ತಿರೋದು ಪಾತ್ರೆ ತೊಳೆಯೋದಿಕ್ಕೆ ಕಣೆ, ನಿನಗೆ ಲೆಮನ್ ಜ್ಯೂಸ್ ಮಾಡ್ಕೊ ಕುಡಿಯೋದಿಕ್ಕ? ಎದ್ದು ಬೈದಿ ನೀನು. ಅವ್ರೇನೋ ಅಡ್ವರ್ಟೈಸ್ ಕೊಡ್ತಾರೆ, ಅದು ಬಿಟ್ಬಿಟ್ಟು ಇದನ್ನ ಅವಳು ನಿಜ ಮಾಡ್ಕೊಂಡು ನನಗೆ ಗೊಟ್ಟು ಕಲ್ಸ್ಬಿಟ್ಟಿದ್ದೀರಾ. ಅಯ್ಯೋ ಇಲ್ಲ ಅತ್ತೆ, ದೇವರಾಣಿಗೂ ನಾನು ಆ ಥರ ಅನ್ಕೊಂಡೇ ಇರಲಿಲ್ಲ ಅತ್ತೆ ನಿಮ್ಗೆ ಸಾಯಿಸ್ಬೇಕು ಅಂತ. ನಾನೆಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಲೆಮನ್ ಜ್ಯೂಸ್ ಅಂದ್ಬಿಟ್ಟು ಮಾಡಿಕೊಟ್ಟೆ. ಅಯ್ಯೋ, ನೀನು ಮಾಡ್ಕೊಟ್ಟಿರೋ ಲೆಮನ್ ಜ್ಯೂಸ್ ಕುಡಿದ್ಬಿಟ್ಟು ಇಡೀ ಜನ್ಮದಲ್ಲೇ ಜ್ಯೂಸ್ ಕುಡಿದಂಗೆ ಮಾಡ್ಬಿಟ್ಟಲ್ಲೇ ಸೊಸೆ ಮುದ್ದು. ಬಾ ಹೋಗ್ಲಿ. ಸರಿ ಹೋಗ್ಲಿ ಮುದ್ದು, ಕಣ್ಣೀರು ಉರ್ಸ್ಕೊಮ್ಮ. ಅತ್ತೆ ಲೆಮನ್ ಜ್ಯೂಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಬಿಟ್ಟಾಕಿ. ಇನ್ನು ಲೆಮನ್ ರೈಸ್ ಮಾಡ್ತೀವಲ್ಲ, ಅದಕ್ಕೆಲ್ಲ ರಿನ್ ಬಾರ್ ಯೂಸ್ ಮಾಡ್ಕೋಬೋದಲ್ವತ್ತೆ, ನೂರು ನಿಂಬೆಹಣ್ಣಿನ ಶಕ್ತಿಯ. ಏಯ್ ಸೊಸೆ, ಯಾವಾಗ ಬುದ್ಧಿ ಬರುತ್ತೆ? ದೊಡ್ಡ ಶಿಖಾಮಣಿ, ಇಷ್ಟು ಬುದ್ಧಿ ಹೇಳ್ಕೊಟ್ರು ಅದೇ ದೊಡ್ಡ ಆಟ ಆಡ್ತಾಳೆ. ಮಾಡ್ತೀನಿ ಇರು ನಿನ್ಗೆ. ನೋಡಿ ಫ್ರೆಂಡ್ಸ್, ನಮ್ಮ ಅತ್ತೆಗೆ ನಾನು ಲೆಮನ್ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಅದೆಲ್ಲ ಇರಲಿ ಫ್ರೆಂಡ್ಸ್, ಅದೇ ರಿನ್ಬಾರ್ ಓನರ್ ಇದ್ದಾರಲ್ಲ, ಅವ್ರು ತುಂಬ ದೊಡ್ಡರು ಫ್ರೆಂಡ್ಸ್. ಅಲ್ಲ, ನಾವು ಐದು ರೂಪಾಯಿ ಹತ್ತು ರೂಪಾಯಿಗೆ ಅವರು ನೂರು ನಿಂಬೆಹಣ್ಣಿನ ಶಕ್ತಿನ ಕೊಟ್ಬಿಡ್ತಾರೆ ಫ್ರೆಂಡ್ಸ್. ನಾವಂತೂ ಜಾಣರು ಅದನ್ನೇ ಯೂಸ್ ಮಾಡೋದು, ಅದಕ್ಕೆ ನಾನು ಜಾಣೆ ಅಲ್ವಾ, ಅದಕ್ಕೆ ನಾನು ರಿನ್ ಬಾರ್ನೇ ಯೂಸ್ ಮಾಡ್ತೀನಿ. ಯಾಕೆಂದರೆ ಹಂಡ್ರೆಡ್ ಲೆಮನ್ ಹಾಕಿರ್ತಾರೆ ಅದ್ರೊಳಗಡೆ. ಅವನು ಫುಲ್ ದಡ್ಡ. ನಾನು ಒಂದೊಂದು ನಿಂಬೆಹಣ್ಣಿಗೆ ಐದೈದು ರೂಪಾಯಿ ಅಂತ ಲೆಕ್ಕ ಹಾಕಿದ್ರು ಐನೂರು ರೂಪಾಯಿ ಆಗೋಯ್ತು ಫ್ರೆಂಡ್ಸ್. ಅದಕ್ಕೆ ನಾನು ಎಷ್ಟು ಬುದ್ಧಿವಂತೆ ಅಲ್ವಾ? ನಾನು ಈ ನಮ್ಮ ಅತ್ತೆ ಜೊತೆಗೆ ಸೇರಿ ಬುದ್ಧಿವಂತೆನ ಯೂಸ್ ಮಾಡಿದ್ರೆ ನಮ್ಮ ಮನೆಯನ್ನೆಲ್ಲ ಎಷ್ಟು ಚೆನ್ನಾಗಿ ಮಡಿಕೋಬೋದು. ನಮ್ಮ ಅತ್ತೆ ಕೇಳೋದೇ ಇಲ್ಲ. ನಾನು ಏನೇ ಮಾಡಿದ್ರು ದಡ್ಡಿ ಕಣೆ ದಡ್ಡಿ ನೀನು, ಅದು ಸರಿಲ್ಲ ಇದು ಸರಿಲ್ಲ ಅಂತಾರೆ. ಫ್ರೆಂಡ್ಸ್, ನೀವೇನು ಹೇಳ್ತೀರಾ ನನ್ನ ಬಗ್ಗೆ? ನಾನು ಮಾಡಿದ್ದು ಸರಿ ಅಲ್ವಾ? ಹಾಗೆ ಈ ವಿಡಿಯೋ ಹೇಗಿತ್ತು ಅಂದ್ಬಿಟ್ಟು ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. Thank you for watching.